Martin cinema ಮತ್ತೆ ಟ್ರೆಂಡಿಂಗ್ನಲ್ಲಿದೆ. ಈ ಸಿನಿಮಾ ಥಿಯೇಟರ್ನಲ್ಲಿ ಸದ್ದು ಮಾಡೋದಕ್ಕಿಂತಲೂ ಸೋಷಿಯಲ್ Media ದಲ್ಲಿ ಸುದ್ದಿ ಮಾಡಿದ್ದೇ ಹೆಚ್ಚು. ಅದರಲ್ಲೂ ಟ್ರೋಲ್ ಮಂದಿಗೆ ಇದು ಹಬ್ಬದ ಊಟವೇ ಆಗಿತ್ತು. ಈ ಚಿತ್ರದ ಬಗ್ಗೆ ಬಹುತೇಕರು ನೆಗೆಟಿವ್ ವಿಮರ್ಶೆಗಳನ್ನೇ ಕೊಟ್ಟಿದ್ರು. ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸೋತ್ರೂ ಕೂಡ ಒಂದು ಹಿಟ್ ಸಿನಿಮಾಗೆ ಸಿಗುವಷ್ಟೇ ಪ್ರಚಾರ ಈ ಚಿತ್ರಕ್ಕೆ ಸಿಕ್ಕಿತ್ತು. ಮಾರ್ಟಿನ್ ಸಿನಿಮಾ ನೋಡಿದವರಿಗಿಂತ ಇದರ ನೆಗೆಟಿವ್ ವಿಮರ್ಶೆಗಳನ್ನ Youtube ನಲ್ಲಿ ನೋಡಿದವರ ಸಂಖ್ಯೆಯೇ ಹೆಚ್ಚಾಗಿತ್ತು. ಇದೇ ಕಾರಣಕ್ಕೆ ಈ ಚಿತ್ರ ಇದೀಗ ಓಟಿಟಿಗೆ ಬಂದ ಮೇಲೂ ದೊಡ್ಡ ಮಟ್ಟದಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ. ಮತ್ತೆ ಅದೇ ಟೀಕೆ ಮುಂದುವರೆದಿದೆ. ಮಾರ್ಟಿನ್ ಸಿನಿಮಾ ಬಿಡುಗಡೆ ಆದಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಚಿತ್ರದ ಬಗ್ಗೆ ನೆಗೆಟಿವ್ ವಿಮರ್ಶೆಗಳು ಯಾವ ಮಟ್ಟಕ್ಕೆ ಸುದ್ದಿಯಾದವು ಅಂದ್ರೆ, ನೆಗೆಟಿವ್ ವಿಮರ್ಶೆ ಮಾಡೋರೆಲ್ಲ ದರ್ಶನ್ ಅಭಿಮಾನಿಗಳು ಎನ್ನುವ ಆರೋಪಗಳು ಕೇಳಿಬಂದವು. ಧ್ರುವ ಸರ್ಜಾ ಅಭಿಮಾನಿಗಳು ಮತ್ತು ದರ್ಶನ್ ಅಭಿಮಾನಿಗಳ ನಡುವೆ ಸೋಷಿಯಲ್ Media ದಲ್ಲಿ ವಾರ್ ನಡೀತಾನೇ ಇತ್ತು. ನೆಗೆಟಿವ್ ವಿಮರ್ಶೆ ಮಾಡೋರಿಗೆ ಧ್ರುವ ಸರ್ಜಾ ಫ್ಯಾನ್ಸ್ ವಾರ್ನಿಂಗ್ ಕೊಟ್ಟಿದ್ರು. ಈ ನಡುವೆ ಹಿಂದಿ ಯೂಟ್ಯೂಬರ್ಗಳು ಕೂಡ ಈ ಚಿತ್ರದ ಬಗ್ಗೆ ನೆಗೆಟಿವ್ ರಿವ್ಯೂ ಕೊಟ್ಟಿದ್ರು. ಆಗ ದರ್ಶನ್ ಅಭಿಮಾನಿಗಳು ಇದನ್ನೇ ಮುಂದಿಟ್ಕೊಂಡು ಹಿಂದಿ ಯೂಟ್ಯೂಬರ್ಗಳು ಕೂಡ ದರ್ಶನ್ ಅಭಿಮಾನಿಗಳ ಅಂತ ಧ್ರುವ ಅಭಿಮಾನಿಗಳಲ್ಲಿ ಪ್ರಶ್ನೆ ಮಾಡಿದ್ರು. ಮುಂದೆ ಮಾರ್ಟಿನ್ ಬಗ್ಗೆ ನೆಗೆಟಿವ್ ವಿಶ್ಲೇಷಣೆ ಮಾಡಿದ್ದ ಹಲವು Youtube ಚಾನೆಲ್ಗಳಿಗೆ ಕಾಪಿರೈಟ್ ಅಥವಾ ಕಮ್ಯುನಿಟಿ ಸ್ಟ್ರೈಕ್ ಹಾಕಲಾಗಿತ್ತು. ಇದೇ ಕಾರಣಕ್ಕೆ ಹಿಂದಿ ಯೂಟ್ಯೂಬರ್ಗಳು ಮಾರ್ಟಿನ್ ಮೇಲೆ ಕೆಂಡ ಕಾರಿದ್ರು. ಇದು ಕೂಡ ದೇಶಾದ್ಯಂತ ಚರ್ಚೆಯಾಗಿತ್ತು. ಇದೀಗ ಓಟಿಟಿಗೆ ಬಂದಿರುವ ಮಾರ್ಟಿನ್ ಚಿತ್ರವನ್ನು ನೋಡಲು ತುಂಬಾ ಜನ ಆಸಕ್ತಿ ತೋರಿಸ್ತಾ ಇದ್ದಾರೆ. ಇಷ್ಟೊಂದು ನೆಗೆಟಿವ್ ರಿವ್ಯೂ ಪಡೆದಿರುವ ಈ ಸಿನಿಮಾದಲ್ಲಿ ಅಂಥದ್ದು ಏನಿದೆ ಅನ್ನೋದು ಇವರೆಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಸದ್ಯ ಓಟಿಟಿಯಲ್ಲಿ ವೀಕ್ಷಣೆಗೆ ಲಭ್ಯವಿರುವ ಮಾರ್ಟಿನ್ ಚಿತ್ರಕ್ಕೆ ಇಲ್ಲಿಯೂ ನೆಗೆಟಿವ್ ಮಾತುಗಳೇ ಹೆಚ್ಚಾಗಿ ಕೇಳಿ ಬರ್ತಾ ಇವೆ. ಈ ಮಟ್ಟಕ್ಕೆ ಟೀಕೆಗೆ ಒಳಗಾಗಿರುವ ಈ ಚಿತ್ರವನ್ನ ಒಮ್ಮೆಯಾದರೂ ನೋಡಬೇಕು ಅಂತಾನೆ ಹೆಚ್ಚು ಹೆಚ್ಚು ಜನ ಈ ಸಿನಿಮಾವನ್ನ ನೋಡ್ತಾ ಇದ್ದಾರೆ. ಹಾಗಾಗಿ ಇದು ಟ್ರೆಂಡಿಂಗ್ನಲ್ಲಿದೆ. ಓಟಿಟಿಯಲ್ಲಿ ಮಾರ್ಟಿನ್ ಚಿತ್ರ ನೋಡಿದವರು ವಿಎಫ್ಎಕ್ಸ್ ಇನ್ನೂ ಚೆನ್ನಾಗಿರ್ಬೇಕಿತ್ತು, ನಟನೆಯಲ್ಲಿ ಸಹಜತೆ ಇರಬೇಕಿತ್ತು ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೆಲವರು ಕಥೆ ಪರವಾಗಿಲ್ಲ, ಆದರೆ ಸ್ಕ್ರೀನ್ ಪ್ಲೇನಲ್ಲಿ ಗಟ್ಟಿತನವೇ ಇಲ್ಲ ಅಂತಿದ್ದಾರೆ. ಕೆಲವರು ಈ ಚಿತ್ರದ ಆಕ್ಷನ್ ಸೀಕ್ವೆನ್ಸ್ಗಳನ್ನು ಇಷ್ಟಪಡ್ತಾ ಇದ್ರೆ, ಇನ್ನು ಕೆಲವರು ಅತಿರೇಕ ಅಂತಿದ್ದಾರೆ. ಒಟ್ಟಾರೆ ಚಿತ್ರಮಂದಿರಗಳಲ್ಲಿ ಸಿಕ್ಕಂಥ ಅಭಿಪ್ರಾಯವೇ ಓಟಿಟಿಯಲ್ಲಿಯೂ ವ್ಯಕ್ತವಾಗ್ತಾ ಇದೆ. ನೆಗೆಟಿವ್ ಅಥವಾ ಪಾಸಿಟಿವ್, ಒಟ್ನಲ್ಲಿ ಮಾರ್ಟಿನ್ ದೇಶಾದ್ಯಂತ ಹೆಸರಂತೂ ಮಾಡಿದೆ. ಧ್ರುವ ಸರ್ಜಾ ಡಬಲ್ ರೋಲ್ನಲ್ಲಿ ನಟಿಸುವ ಪ್ರಯತ್ನ ಮಾಡಿದ್ದ ಮಾರ್ಟಿನ್ ಅಕ್ಟೋಬರ್ 11ರಂದು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬಂದಿತ್ತು. AP Arjun ನಿರ್ದೇಶನದ ಈ ಚಿತ್ರಕ್ಕೆ ನಿರ್ಮಾಪಕ ಉದಯ್ ಕೆ ಮೆಹ್ತಾ ಹಣ ಹಾಕಿದ್ರು. Kannada ದ ಜೊತೆಗೆ ಮಲಯಾಳಂ, ತೆಲುಗು, ತಮಿಳು, ಹಿಂದಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ಬಂದಿದ್ದ ಮಾರ್ಟಿನ್ ಬಾಕ್ಸ್ ಆಫೀಸ್ನಲ್ಲೂ ಸೋಲು ಕಂಡಿತ್ತು. 100 ಕೋಟಿ ಬಜೆಟ್ ಅಂತ ಹೇಳಲಾಗಿದ್ದ ಈ ಸಿನಿಮಾ 25 ಕೋಟಿಗಿಂತಲೂ ಕಡಿಮೆ ಗಳಿಕೆಯನ್ನ ಕಂಡಿತ್ತು. ಇದೀಗ ಮಾರ್ಟಿನ್ ಓಟಿಟಿಯಲ್ಲಿ ಸ್ಟ್ರೀಮಿಂಗ್ ಕೂಡ ಆರಂಭಿಸಿದೆ. ಅಮೆಜಾನ್ ಪ್ರೈಮ್ನಲ್ಲಿ Kannada ದ ಜೊತೆಗೆ ಇತರ ಭಾಷೆಗಳಲ್ಲಿಯೂ ಇದು ಲಭ್ಯವಿದೆ. ಅಮೆರಿಕ ಮತ್ತು ಲಂಡನ್ನಲ್ಲಿ ಈ ಸಿನಿಮಾ ಪ್ರೈಮ್ನಲ್ಲಿ ಸ್ಟ್ರೀಮಿಂಗ್ ಆರಂಭಿಸಿದೆ. Entertainment bureau, Praja Marga news.
ಇದೆ. ಅಂದ್ರೆ ಚೇಂಬರ್ ಇಂದ ಅದನ್ನೇ ಮಾಡ್ಬೇಕು ಅಂತ ಡಿಸೈಡ್ ಮಾಡಿರಲಿಲ್ಲ. ಸೊ ಅವತ್ತು ಮಾತಾಡೋಣ. ಬಟ್ ಈ ಇಲ್ಲ, ಏನ್ ಹೇಳ್ತೀನಿ ಅಂದ್ರೆ, ಒಂದು ಸೇಕಿದೆ, ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ, ನಮ್ಗೆ ಆದಂತ ಪ್ರಾಬ್ಲಮ್ಸ್, ನಮ್ಗೆ ಆದಂತ ಡಿಲೇ, ಅದೆಲ್ಲ ರೀಸನ್ಸ್ ಇದೆ. ಸೊ ಅವ್ರ ವ್ಯೂ ನೋಡಿದಾಗ ಯಾ ಕರೆಕ್ಟ್, ನಾವು ಇಷ್ಟು ಡಿಲೇ ಮಾಡಿದ್ರು ಅಂತ. ಬಟ್ ನಮ್ದೇ ಆದಂತ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಒಂದು ರೀಸನ್ ಅಂತ ಒಪ್ಕೊಳ್ಳುತ್ತೆ. ಬಟ್ ಇನ್ಯಾವತ್ತೂ ಲೇಟ್ ಮಾಡಲ್ಲ, ಇನ್ ಮುಂದಕ್ಕೆ ಫಾಸ್ಟ್ ಆಗಿ ಮಾಡ್ತೀವಿ. Thank you. C, efforts ಅಂದಿದ ತಕ್ಷಣ ನಾವೇನ್ ಎಫರ್ಟ್ ಹಾಕಿದ್ದೀನಿ ಆಸ್ ಅನ್ ಆಕ್ಟರ್ ನಾನೇ ಹೇಳ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ. If it is seen on screen, ಅಂದ್ರೆ ವಿಷನ್ಸ್ ಅಲ್ಲಿ ಏನಾದ್ರು ಗೊತ್ತಾಯ್ತು ಅಂದ್ರೆ, ಅಫ್ಕೋರ್ಸ್ ಎಫರ್ಟ್ ನಾನಂತಲ್ಲ, ಪ್ರತಿಯೊಬ್ಬರು ಆಕ್ಟರ್ನು ಎಲ್ಲ ಸಿನಿಮಾದಲ್ಲೂ ಎಫರ್ಟ್ ಹಾಕ್ತಾರೆ, ಅದು ಕಾಣಿಸ್ಬೇಕು. ಆ ಕಾಣಿಸಂಗೆ ನಮ್ಗೆ ಕರೆಕ್ಟ್ ಆಗಿ ಕ್ಯಾಪ್ಚರ್ ಆಗ್ಬೇಕು. So that is done by technicians. ಅದು ಕಾಣಿಸ್ತಾ ಇದೆ ಅಂದ್ರೆ all again because of technicians.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.